Sir, ನಾವು ಈಗ ಪೌರಾಣಿಕ ಸಿನಿಮಾವನ್ನ ಮಾಡ್ತಾ ಇದ್ದಾರೆ ಅಂತ ನೋಡಿದಾಗ ದೇವ್ರ ಮೇಲೆ ಭಕ್ತಿ ತುಂಬಾ ಇರ್ಬೇಕು.
ಹಾ. ಹೌದು.
ಒಂದಷ್ಟು ಜನಕ್ಕೆ ಇವ್- ಇವಾಗ ಆಲ್ರೆಡಿ ಮಾತಾಡಿದ್ವಿ, ಒಂದಷ್ಟು ಜನಕ್ಕೆ ಭಕ್ತಿ ಇರಲ್ಲ ಸರ್, ಒಂದಷ್ಟು ಜನಕ್ಕೆ ಭಕ್ತಿ ಇರುತ್ತೆ.
ಹೌದು.
ಬಟ್ ಈಗಿನ ಜನರೇಷನ್ ಅಲ್ಲಿ ಕೂಡ ಅಷ್ಟೇ, ಗುರುವಾರ ಬಂತು ಅಂದ್ರೆ ವಾಟ್ಸ್ಆಪ್ ಸ್ಟೇಟಸ್ ಗಳಿಗೆ ರಾಘವೇಂದ್ರ ಸ್ವಾಮಿ ಭಕ್ತಿಗಳನ್ನೇ ಹಾಕ್ತಾ ಇರ್ತಾರೆ.
ಹೌದು. ಹೌದು, ಹೌದು.
ಸೊ ಈಗಿನ ಜನರೇಷನ್ ಇಂದ ಬಿಟ್ರೆ ಸೊ ನಿಮಗೆ ಯಾವ ರೀತಿ ಇದೆ ಸರ್ ಭಕ್ತಿ ಅನ್ನುವಂಥದ್ದು ದೇವರ ಮೇಲೆ?
ಮೇಡಮ್, ಅದು ಹೇಳಕ್ ಸಾಧ್ಯ ಇಲ್ಲ. ಆ ಭಕ್ತಿ ಅನ್ನೋದಿದೆಯಲ್ಲ, ನಾನು ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಹ್ಮ್.
ಒಳಗಿರೋ ಭಕ್ತಿನ ನೀವೇ ಆಗಲಿ, ನಿಮ್ಮ ಕಲೆ ಇದು ಹೆಂಗೆ ತೋರಿಸೋದಾಗುತ್ತೆ?
ಹ್ಮ್.
ಆಗಲ್ಲ.
ಆಗಲ್ಲ.
ಆ್ಯಂಕರ್ ಹೆಂಗ್ ಮಾಡ್ತಾರೆ, ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಬಟ್ ಅದು ಒಳಗಡೆಯಿಂದ ಬರೋವಂಥ ಒಂದು ಕಲೆ ಅದು.
ಹೌದು.
ಹಾಗಾಗಿ ನನಗೆ ಸಾಕಷ್ಟು ಅನುಭವ ಆಗಿದೆ. ನಾನು ಆ್ಯಕ್ಚುಲಿ ಒಂದು ದೇವ್ರ ಸೇವೆ ಮಾಡಬೇಕಾದ್ರೆ ನಾನು ಯಾವುದೇ ಕಾರಣಕ್ಕೂ ಇವಾಗ ಈವನ್ ಸ್ಕ್ರಿಪ್ಟ್ ಬರೆಯೋಕ್ಕಾದ್ರೂ ಅಷ್ಟೇ, ನಂದೇ ಸಪ್ರೇಟ್ ರೂಮಲ್ಲಿ ಕೂತ್ಕೊಂತೀನಿ ನಾನು.
ಹ್ಮ್. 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 ಹ್ಮ್.
ವಿತೌಟ್ ನಾನು ಸ್ನಾನ ಇಲ್ದಂಗೆ, ಮಡಿ ಇಲ್ದಂಗೆ ನಾನು ಬರೆಯೋಕೆ ಸ್ಕ್ರಿಪ್ಟ್ ಬರೆಯಲ್ಲ.
ಓಕೆ.
ಆಮೇಲೆ ನಾನು ಚಾಪೆ ಮೇಲೆ ಹೋಗ್ತೀನಿ. ಆ ಸ್ಕ್ರಿಪ್ಟ್ ಬರೆಯೋ ಟೈಮಲ್ಲಿ ನಂದೇ ಅದು ಮಡಿವಂತಿಕೆ ನಗ್ಬೋದು ಏನು, ಬಟ್ ಆದ್ರೂ ಅದಕ್ಕೆ ಒಂದು ಪದ್ಧತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಸಾಕಷ್ಟು ಹೇಳ್ತಾರೆ, ನೀವು ಆ ದೇವಸ್ಥಾನ, ಆ ದೇವ್ರ ಕಷ್ಟ, ಈ ದೇವ್ರ ಕಷ್ಟ ಅಂತ ಹೇಳ್ತಾರೆ.
ಹ್ಮ್.